ಕುಮಟಾ ತಾಲೂಕಿನ ಮೂರೂರು ಪ್ರಗತಿ ವಿದ್ಯಾಲಯದ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆಯಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಗಾಳಿಪಟ ಉತ್ಸವ ಗಮನ ಸೆಳೆಯಿತು. ಪುಟಾಣಿ ಮಕ್ಕಳು ಗಾಳಿಪಟ ಹಾರಿಸಿ ಸಂಭ್ರಮಿಸಿದರು.
ಸಂಕ್ರಾಂತಿ ಹಬ್ಬ ಭಾರತೀಯರ ಪಾಲಿಗೆ ಸಂಭ್ರಮದ ಕಾಲ. ಅದು ಪುಣ್ಯಕಾಲ, ಬದಲಾವಣೆಯ ಪರ್ವಕಾಲ. ಅದು ಸುಗ್ಗಿಯ ಹಿಗ್ಗು. ಜಗದ ಅಧಿನಾಯಕನಾದ ಸೂರ್ಯ ತನ್ನ ಪಥ ಬದಲಿಸುವ ಪುಣ್ಯಕಾಲವನ್ನ ಉತ್ತರಾಯಣ ಪುಣ್ಯಕಾಲ, ಮಕರ ಸಂಕ್ರಮಣ ಎಂದು ಅದ್ದೂರಿಯಾಗಿ ಆಚರಿಸಲಾಗುತ್ತದೆ. ಅಂತೆಯೇ ಕುಮಟಾ ತಾಲೂಕಿನ ಮೂರೂರಿನ ಪ್ರಗತಿ ವಿದ್ಯಾಲಯ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಗಾಳಿಪಟ ಉತ್ಸವ ವಿದ್ಯಾರ್ಥಿಗಳ ಮನಸೆಳೆಯಿತು. ಈ ಗಾಳಿಪಟ ಉತ್ಸವಕ್ಕೆ ಪ್ರಗತಿ ವಿದ್ಯಾಲಯ ಕನ್ನಡ ಮಾಧ್ಯಮ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಾದ ವಿಎಸ್ ಗೌಡ ಚಾಲನೆ ನೀಡಿದರು. ಈ ಹಬ್ಬದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡ ಪುಟಾಣಿಗಳು ತಾವು ತಯಾರಿಸಿದ ಗಾಳಿಪಟ ಹಾಗೂ ದಾರದ ಉಂಡೆ ಕೈಯಲ್ಲಿ ಹಿಡಿದು ಪ್ರಕೃತಿ ಮಡಿಲಲ್ಲಿ ಸಾಂಪ್ರದಾಯಿಕ ಉತ್ಸವಕ್ಕೆ ಕಳೆ ನೀಡಿದರು. ಗಾಳಿಪಟ ಆಗಸದೆತ್ತರಕ್ಕೆ ಹಾರುತ್ತಿದ್ದಂತೆ ಆಗಸದಲ್ಲಿ ಬಣ್ಣ ಬಣ್ಣದ ಹಕ್ಕಿಗಳ ಚಿತ್ತಾರ ಮೂಡಿತು. ಮಕ್ಕಳ ಬದುಕಿನ ಸುಂದರವಾದ ಕಲ್ಪನೆ ಅರಳಿ ನಿಂತು ಆ ಕಲ್ಪನೆಗೆ ರೆಕ್ಕೆ ಪುಕ್ಕಗಳು ಬಲಿತಂತೆ ಕಂಡುಬಂತು. ಬಾನೆತ್ತರಕ್ಕೆ ಹಾರಿದ ಕೆಲವು ಗಾಳಿಪಟದ ದಾರ ತುಂಡಾಗಿ ಭೂಸ್ಪರ್ಶವಾದರೆ, ಇನ್ನು ಕೆಲವು ದಾರದ ಸಹಾಯದಿಂದ ಆಗಸದೆತ್ತರಕ್ಕೆ ಹಾರಿದಾಗ ಮಕ್ಕಳ ಉತ್ಸಾಹ ಮುಗಿಲು ಮುಟ್ಟಿದಂತಿತ್ತು. ಈ ಸಂಭ್ರಮದ ಉತ್ಸವದ ಗಾಳಿಪಟಕ್ಕೆ ದಾರದ ಸಹಾಯವಿಲ್ಲದೆ ಹೇಗೆ ಅದು ಬಾನೆತ್ತರಕ್ಕೆ ಹಾರುವುದಿಲ್ಲವೋ ಹಾಗೆ ವಿದ್ಯಾರ್ಥಿಗಳಿಗೆ ದಾರದ ಸ್ಥಾನ ತುಂಬಿ ಮಾರ್ಗದರ್ಶನ ನೀಡಿದವರು ಶಾಲಾ ಮಾರ್ಗದರ್ಶಿ ಶಿಕ್ಷಕರು. ವಿದ್ಯಾರ್ಥಿಗಳಿಗೆ ನಿತ್ಯ ಕಲಿಕೆಯ ಜೊತೆಗೆ ಬದುಕಿನ ಪಾಠ ನೀಡುತ್ತಾ ಇಂತಹ ಉತ್ಸವಗಳಲ್ಲಿ ಪಾಲ್ಗೊಳ್ಳುವ ಮೂಲಕ ಮಕ್ಕಳ ಮನಸ್ಸು ಅರಳುವಂತೆ, ಅವರ ಮನೋಸ್ಥೈರ್ಯ ವಿಕಸಿಸುವಂತೆ ಮಾಡಿದ್ದು ಈ ಹಬ್ಬದ ಔಚಿತ್ಯವನ್ನ ಸಾರುವಂತಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಲಾ ಮುಖ್ಯಾಧ್ಯಾಪಕಿ ನಾಗವೇಣಿ ಭಟ್ ಅವರು, ಪ್ರತಿ ವರ್ಷದಂತೆ ಆಚರಿಸುವ ಈ ಹಬ್ಬ ಮಕ್ಕಳಲ್ಲಿ ಹೊಸ ಉತ್ಸಾಹವನ್ನ ಮೂಡಿಸಿದೆ ಎಂದರು.
ಸಂಕ್ರಾಂತಿ ಹಬ್ಬವನ್ನ ಸಂಕ್ರಾಂತಿ ಕಾಳು ಹಂಚೋದು, ಮತ್ತೆ ಎತ್ತನ್ನ ಓಡಿಸುವಂಥದ್ದು, ಬೆಂಕಿಯಲ್ಲಿ ಓಡಿಸುವಂಥದ್ದು, ಹಾಗೆ ಕೆಲವು ಸಂಪ್ರದಾಯದ ಪ್ರಕಾರ ಆಚರಿಸ್ತಾರೆ. ನಮ್ಮ ಶಾಲೆಯಲ್ಲಿ ನಾವು ಮಕ್ಕಳಿಗೆ ಕೈಟ್ ಹಾರಿಸೋದ್ರ ಮೂಲಕ ಆಚರಿಸ್ತಾ ಇದ್ದೇವೆ. ಮಕ್ಕಳು ತುಂಬಾ ಸಂಭ್ರಮವನ್ನ ಪಡ್ತಾರೆ. ಅವರು ನಿನ್ನೆಯಿಂದನೇ ರಾತ್ರಿಯಿಂದನೇ ನಿದ್ರೆ ಇಲ್ಲದೆ ಎಲ್ಲ ಕೈಟನ್ನ ಮಾಡಿಸ್ಕೊಂಡು ಪೇರೆಂಟ್ಸ್ ಹತ್ರ ಬೆಳಿಗ್ಗೆ ಬರುವಾಗ ಅವರಲ್ಲಿ ಉತ್ಸಾಹ ನೋಡ್ಬೇಕು, ಅಷ್ಟು ಉತ್ಸಾಹ ಇತ್ತು ಮಕ್ಕಳಲ್ಲಿ. ಈಗಲೂ ಕೂಡ ಅವರು ತುಂಬಾ ಉತ್ಸಾಹದಿಂದ ಆಚರಿಸ್ತಾ ಇದ್ದಾರೆ. ನಾವು ಶಾಲೆಯಲ್ಲಿ ಪ್ರತಿದಿನ ಪಾಠಗಳನ್ನ ಮಾಡ್ತೇವೆ. ನಾಲ್ಕು ಕೋಣೆ ಮಧ್ಯದಲ್ಲಿ ವಿಷಯಕ್ಕೆ ಸಂಬಂಧಪಟ್ಟು ಮಾಡ್ತೇವೆ. ಪಠ್ಯೇತರ ಚಟುವಟಿಕೆಗಳಂತೇಳಿ ಇಂತಹ ಸಾಂಪ್ರದಾಯಿಕವಾಗಿ ಹಬ್ಬಗಳನ್ನ ನಾವು ಶಾಲೆಯಲ್ಲಿ ಆಚರಿಸೋದ್ರಿಂದ ಮಕ್ಕಳಿಗೆ ನಾಲೆಜ್ ಕೂಡ ಬರ್ತದೆ, ಹಾಗೆ ಹಬ್ಬದ ಆಚರಣೆಯ ಬಗ್ಗೆ ಹಿನ್ನೆಲೆ ಕೂಡ ತಿಳಿತದೆ ಅವರಿಗೆ. ಹಾಗೆ ಸಂಭ್ರಮವನ್ನ ಪಡ್ತಾರೆ ಅನ್ನೋ ಉದ್ದೇಶದಿಂದ ಈಗ ಕಳೆದ 4 ವರ್ಷಗಳಿಂದ ನಾವು ಇದನ್ನ ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಮಕ್ಕಳ ಖುಷಿಯನ್ನು ನೋಡಿ ನಮ್ಗೆ ತುಂಬಾ ಖುಷಿ ಆಗ್ತದೆ. ಅವ್ರ ಖುಷಿಯಿಂದ ಆಟ ಆಡೋದನ್ನ ನೋಡಿದ್ರೆ ನಮ್ಮ ಬಾಲ್ಯ ಕೂಡ ನೆನಪಾಗ್ತದೆ ನಮ್ಗೆ.
ಯಾವುದೇ ಕೆಲಸಕ್ಕೂ ಸ್ಪಂದನೆ ಇರದೆ ಆಗೋದೇ ಇಲ್ಲ. ಎಲ್ಲರ ಸಹಕಾರ ಬೇಕೇ ಬೇಕು ನಮಗೆ. ಮ್ಯಾನೇಜ್ಮೆಂಟ್ ಅವರು ಕೂಡ ನಮಗೆ ಸಹಕಾರವನ್ನ ನೀಡ್ತಾರೆ. ಎಲ್ಲ ನಮ್ಮ ಸ್ಟಾಫ್, ಶಿಕ್ಷಕ ವೃಂದ ಕೂಡ ಪ್ರತಿಯೊಂದು ಹೆಜ್ಜೆಗೂ ನಮಗೆ ಸಹಕಾರವನ್ನ ನೀಡ್ತಾರೆ. ಮಕ್ಕಳಿಗೆ ಮಾರ್ಗದರ್ಶನವನ್ನ ಮಾಡ್ತಾರೆ. ಈಗ ಕೈಟ್ ಮಾಡೋದು ಹೇಗೆ, ಅದನ್ನು ಹೇಗೆ ಹಾರಿಸ್ಬೇಕು, ಯಾವ ರೀತಿ ಪೇಪರನ್ನು ತಗೊಂಡು ಮಾಡಬೇಕು, ಎಲ್ಲವನ್ನ ಟೀಚರ್ಸು ಹೇಳಿದ್ದಾರೆ. ಹಾಗೆ ಪಾಲಕರೇ ಎಲ್ಲವನ್ನ ಸಿದ್ಧಪಡಿಸಿ ಕಳಿಸ್ಕೊಟ್ಟಿದ್ದಾರೆ. ನಮಗೆ ತುಂಬಾ ಸಹಕಾರವನ್ನ ನೀಡಿದ್ದಾರೆ ಪಾಲಕರು ಕೂಡ. ಎಲ್ಲರ ಸಹಕಾರದಿಂದ ಇದು ಯಶಸ್ವಿಯಾಗಿದೆ. ಮಕ್ಕಳು ಈ ಖುಷಿಗೆ ಎಲ್ಲ ಪಾಲಕರು, ಶಿಕ್ಷಕರು, ಹಾಗೆ ನಮ್ಮ ಮ್ಯಾನೇಜ್ಮೆಂಟ್ ಎಲ್ಲರೂ ಸಹಕಾರ ನೀಡಿದ್ದಾರೆ.
ಒಟ್ಟಾರೆಯಾಗಿ ಭಾರತೀಯ ಸಂಪ್ರದಾಯದಂತೆ ಆಚರಿಸುವ ಈ ಹಬ್ಬ ವಿದ್ಯಾರ್ಥಿಗಳಲ್ಲಿ ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನ ಅರಿಯುವಂತೆ ಮಾಡುವ ಮೂಲಕ ಯಶಸ್ವಿಯಾಯಿತು. Canara Plus News, Kumta.